ಇದೆಲ್ಲ ಮಚ್ಚಿ, ಒಬ್ನೇ ಕುತ್ಕೊಂಡು ಏನೋ ಯೋಚನೆ ಮಾಡಕತ್ತಿ? ಲೋ, ಏನ್ ಹೇಳ ಮಚ್ಚಿ, ಗಣಪತಿ ಹಬ್ಬ ಬೇರೆ ಹತ್ರ ಬಂದೈತಿ. ಆ ರೊಕ್ಕ ಬೇರೆ ಕಲೆ ಹಾಕ್ಬೇಕು, ಎಲ್ಲಾರ್ ಮನೆ ಹತ್ರನೂ ಹೋಗ್ಬೇಕು, ಅಕ್ಕಿನಾರು ಇಸ್ಕೊಂಬರ್ಬೇಕ್ಲೇ. ಹೌದಲ್ವೇನ್ಲೇ? ಒಂದ್ ಚೀಲ ತಕೊಂಡ್ಬಿಡು, ಒಂದ್ ಗೋಲ್ಕ ತಕಮ್ಮ, ರೊಕ್ಕ ಇಸ್ಕೊಂಬರಮ್ಮ, ಸರಿ ಏನ? ಅವ್ರವ್ರ ಮನ್ಯಾಗ ಬುಕ್ ಬರ್ದು ಬುಕ್ ಬರ್ದು ಇಸ್ಕೊಂಬಂದ್ರ ಆಯ್ತು ತಕ, ಎದಕ್ ತಲೆ ಕೆಡ್ಸ್ಕಂತಿ? ಬೊಡ್ಡ ಇದ್ನ ಯಾರ್ಲೇ ಕೊಡ್ತಾನ ಕೇಳಿದ ತಕ್ಷಣ ನೀ ಯಾರು ಒಬ್ರು ದೊಡ್ಡವ್ರು ಇರ್ಬೇಕು ತಾನೇ? ಇದ್ರ ಬಿಡು ಗಣಪತಿ ಕೂರಿಸ್ತಾರ ಅಂತೇಳಿ ಕೊಡ್ತಾರ, ಇಲ್ಲ ಅಂದ್ರೆ ಹುಡುಗ ಹುಡುಗರು ತಿನ್ಕೊಳಕ್ ಬರ್ತಾವ ಅಂತೇಳಿ ಯಾರು ಕೊಡೋಕಿಲ್ಲ, ಅರ್ಥ ಮಾಡ್ಕ. ಹೌದಲ್ವಾ, ನೀನ್ ಹೇಳ್ತಿರೋದು ಕರೆ ಐತಿ, ಯಾರನ್ನ ಸೇರ್ಸ್ಕೊಳ್ಳೋದು?
ಏನ್ರೋ ನನ್ನನ್ ಬಿಟ್ಬಿಟ್ಟು ಏನೋ ಮಾತಾಡಕತ್ತೀರಿ?
ಓ ಮಚ್ಚಿ, ನಮ್ಗೆ ಸೊಲ್ಯೂಷನ್ ಒಂಥರ ತಲೆನೋಗ. ಜಂಡು ಬಾಮ್ ಬಂದ ನೋಡ್ಲೆ, ಅಲ್ಲೇ ಅವನಲ್ಲ ಸುಂದ್ರ, ಅವನ್ನ ಕರ್ಕೊಂಡು ಹೋದ್ರ ಆಯ್ತು ನೋಡು. ಓ ಏನ ಮಚ್ಚಿ, ಕತ್ತೆ ತಕೊಂಡಾಗಿತ್ತ ಬರಕೇ ಇಲ್ಲ, ಏನ್ ಒಳ್ಳೆ ರೊಕ್ಕನಾ?
ಹ್ಞೂ ಕಣ್ಲೆ, ಒಂದ್ ದಿನಕ್ಕೊಂದ್ ಸಾವಿರ ರೂಪಾಯಿ ವ್ಯಾಪಾರ ಆಗುತ್ತಾ, ಪರವಾಗಿಲ್ಲ.
ಓ ಹಂಗಾದ್ರೆ ಗಣಪತಿ ಕೂರಿಸ್ತೇವೆ, ನಮ್ಗೊಂದ್ ಸಾವಿರ ರೂಪಾಯಿ ಕೊಡ್ಲಾ?
ಹ್ಞೂ, ನನ್ನ ಹೆಂಡತಿ ಮಕ್ಳನ್ನ ಹೆಂಗ್ ಸಾಕುದು? ಇವತ್ತು ಹೋಗಿ ಬಂದೀನಿ, ಇವತ್ತೊಂದು ಸಾವಿರ ಆಗೈತೆ ಅಷ್ಟೇ ಕಣ, ನನ್ಗೇನು ಭಾಳ ರೊಕ್ಕ ಆಗಿಲ್ಲ. ಹ್ಞೂ, ಇವತ್ತು ನಾನು ಮೊದಲನೇ ದಿನ ಹೋಗಿದ್ದು, ಇವತ್ತು ಸಾವಿರ ರೂಪಾಯಿ ಆಗೈತಿ. ದಿನ ಆಗ್ಬೇಕಲ್ಲ, ದಿನ ತಕಂದ್ರೆ ರೊಕ್ಕ ಆಯ್ತಾವ, ಇಲ್ಲ ಅಂದ್ರ?
ಅಲ್ಲ ಕಣ್ಲೆ, ನಿನ್ಗೆ ಹೆಲ್ಪ್ ಮಾಡ್ಬೇಕಾರ ಓಡ್ಬೇಕಾರ ನಾವು ಬೇಕಿತ್ತು. ಒಂದ್ ಸಾವಿರ ರೂಪಾಯಿ ಕೊಡ್ಲಾ ಅಂತ ತಕ್ಷಣ ನಿಮ್ಮ ಅವ್ವ ನಿಮ್ಮ ಅಪ್ಪ ಬಿಟ್ರಲ್ಲ ಹಿಂಗ. ಬರ್ತಿ ಬಾ ಮಗನ ನೀನು, ಲೇ ಕುಚಿಕು ಅಂತ ಬರ್ತಿ, ನಿನ್ಗೈತಿ. ಏ ನಡಿಲೇ ಪೂರ್ತಿ, ಇನ್ನೊಂದ್ಸರಿ ಈತನ್ ಜೊತೆ ಮಾತಾಡಕ್ ಹೋಗ್ಬೇಡ. ನಾವು ಪಟ್ಟಿ ಎತ್ತಕ್ ಹೋಯ್ತೀವಲ್ಲ, ಅಲ್ಲೇ ಎತ್ಕೊಂಡ್ರಾಯ್ತು.
ಲೋ ಲೋ ತಿಪ್ಪೇಸ ಪೂರ್ತಿ ಮಾತಾಡ್ರಲ್ಲ, ಬೇಕಾದ್ರೆ ರೊಕ್ಕ ಕೊಡ್ತೀನಿ ನಾಳೆಗ. ಎಷ್ಟು ಒಂದು ಸಾವಿರದ ಮೇಲೆ ಎಷ್ಟು ಬರುತ್ತೆ ಅಷ್ಟು ನಿಮ್ಗೆ, ಸರಿನಾ? ಕೊಡ್ತೀನಿ ಕಣ್ರಲ್ಲ, ಹಬ್ಬ ಬರೋದ್ರೊಳಗ ತಿರುಗ್ರಲ್ಲ, ಹಿಂಗೆ ಕೋಪ ಮಾಡ್ಕೋಬೇಡ್ರಿ ನನ್ನ ಮ್ಯಾಗ.
ಲೋ ಮಚ್ಚಿ, ಜಗಳ ಮಾಡ್ಕೋಬೇಡ್ಲೆ, ಸುಮ್ಕ. ಅವ್ನ್ ಬಂದಿಟ್ ಕೊಡ್ತೀನಿ ಅನ್ನಕತ್ತಾನ. ದೊಡ್ಡೋರು ಯಾರು ಒಬ್ರು ಇರ್ಬೇಕು, ಇಲ್ಲ ಅಂದ್ರೆ ಹುಡುಗರು ರೊಕ್ಕ ತಿನ್ಕಂತಾರ ಅಂತಾರ. ಹೇಳೋದ್ ಅರ್ಥ ಮಾಡ್ಕ, ಸುಮ್ಕ ಮಾತಾಡು ಬೇಸ ಅವನ್ ಜೊತೆ. ಸರಿ ಮಚ್ಚಿ, ಆಯ್ತು ಬಾ, ಎಲ್ಲಾರ ಮನೆ ಹತ್ರ ಹೋಗಿ ರೊಕ್ಕ ಕಲೆ ಮಾಡ್ಕೊಂಬರಮ್ಮ. ಸರಿ ಬಾ ಬಾ.
ನನ್ನ ಫ್ರೆಂಡ್ಸು ನಂಗೆ ಕೈ ಬಿಡಕ್ಕಿಲ್ಲ ಅಂತ ಗೊತ್ತು, ಅದಕ್ಕೆ ನನಗೆ ನೀವಂದ್ರೆ ಇಷ್ಟ. ನಡೀರಿ ನಡೀರಿ ವಾಮ, ನಾನು ಬರ್ತೀನಿ ನಡೀರಿ. ಎಲ್ಲಾರ ಹತ್ರನೂ ನೂರು ನೂರು ರೂಪಾಯಿ ಕಲೆ ಹಾಕುಮ, ನಡೀರಿ ನಡೀರಿ. ಗಣಪತಿ ಹಬ್ಬ ಇವತ್ತು ನಮ್ಮೂರಾಗ ಭಾಳ ಭರ್ಜರಿಯಾಗಿ ಮಾಡ್ಬೇಕು. ಗಾದಿಗ್ನೂರಾಗ ಗಣಪತಿ ಹಬ್ಬ ಅಂದ್ರ ಮಂದಿ ಎಲ್ಲ ನಿಂತು ನೋಡ್ಬೇಕು, ಆ ಥರ ಭರ್ಜರಿಯಾಗಿ ಕುಣಿಸ್ತಾ ಇರೋದೆ.
ಲೋ ಮಚ್ಚಿ, ಸಾಂಗ್ ಯಾವ್ದಕ್ಕಮ್ಮ?
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ, ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ, ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ. ಜೇನ ಕನಿಯೋಳೆ ನೀರ ಕಣ್ಣೋಳೆ ಸೊಬಗ ನೀ ತುಂಬಿದೆ, ಹಂಸನಗೆಯೋಳೆ ಜ ಎದೆಗೆ ಇಳಿದೋಳೆ ಜೀವ ಚೆಲ್ಲೆಂದಿದೆ, ನಂಗೆ ನೀನಂದ್ರೆ ಇಷ್ಟ ಇಲ್ಲ ಒಂದೊಂದಲ್ಲಣ್ಣ.
ಹ್ಞೂ ಮಚ್ಚಿ, ಡಿಜೆ ಇದೆ ಕೂರ್ಸ್ಬೇಕು ನೋಡು. ಸಖತ್ತ ಮಾಡ್ಬಿಟ್ಟವನೆ ಯಾವನೋ ಇನ್ಸ್ಟಾಗ್ರಾಮಾಗ ಒಳ್ಳೆ ಫೇಮಸ್ ಆರ್ಟಿಸ್ಟ್ ಅನ್ಸುತ್ತ, ಚೆನ್ನಾಗ್ ಸಾಂಗ್ ಕೂರ್ಸ್ಬಿಟ್ಟವನ. ಇದನ್ನೇ ಡಿಜೆ ಇವ ಈ ಸರಿ ನಮ್ ಗೌರಿ ಗಣೇಶ ಹಬ್ಬಕ್ಕೆ ಇದ್ದೇ ಡಿಜೆ ಮಚ್ಚಿ. ನಾವಂತೂ ಇದ್ದೇ ಡಿಜೆ ಹಾಕ್ಸಿ ಕುಣಿಯಮ್ಮ.
ಸರಿಯೇನಾ?
ಹ್ಞೂ ಸರಿ ಸರಿ ಆತು, ನಡಿ ನಡಿ ಹೋಮ್ಮ. ಫಸ್ಟ್ ಕಲೆಕ್ಷನ್ ಮಾಡ್ಕೊಂಡ್ ಬರುಮ, ರೊಕ್ಕ ಜಗ್ಗಿ ಮಾಡಿ ದೊಡ್ಡ ಗಣಪತಿನ ತಂದು ಕೂರ್ಸ್ಬಿಡುಮ.
ಹ್ಞೂ ಸರಿ ಕಣ್ರಲ್ಲ ಮಚ್ಚಿ, ಫಸ್ಟ್ ಯಾರ ಮನೆ ತಕೋಮ? ಲಾ ಮಚ್ಚಿ, ಯಾರವ್ರಲ್ಲ ಗೌಡ್ರ ಮನೆ ತಕ ಫಸ್ಟ್ ಹೋಮ. ಎದಕ್ಕಂದ್ರ ಗೌಡ್ರು ಇಲ್ದಂಗ ಈ ಊರಾಗ ಗೌಡ್ರ ಅಂದ್ರ ಗೌಡ್ರು ಗತ್ತೆ ಬಾಳ ಇರ್ತಾವ. ಗೌಡ್ರು ಅಂದ್ರ ಮರ್ಯಾದೆ ಐತಿ. ಏನಕ್ಕಂದ್ರ ಪ್ರತಿಯೊಂದಕ್ಕೂ ಅವರ ಮುಂದೆ ನಿಂತು ಮಾಡೋದು. ಫಸ್ಟ್ ಗೌಡ್ರ ಮನೆಯಾಗ ಒಂದ್ ಐನೂರು ರೂಪಾಯಿ ಕಲೆ ಹಾಕೊಂಬರು ನಡೀರಲೇ.
ಹೌದಲ್ಲ, ನೀವ್ ಹೇಳೋದು ಕರೆ ಐತಿ, ನಡೀರಿ ನಡೀರಿ.
ಯಾರು ಮೊದಲು ಇವತ್ತು ಕೂಲಿ ಕರೆದ್ರೆ ಹೋಗ್ಬೇಕಪ್ಪ ಫಸ್ಟ್. ಯಾರಿಗಾರ ಹೇಳ್ತೀನಿ, ಹಿಂಗ ಯಾರು ಹೋಗ್ತಾವ್ರಂದ್ರ. ಓ ಸುಧಾ ಯಾಕೆ ಇಲ್ಲಿ ನಿಂತ್ಕೊಂಡ್ಬಿಟ್ಟವಳೆ? ಸಾವುಕಾರರು ಮನೆ ಮಾರಿ ಇವರು ರುದ್ರಿ ಮನೆಗೆ ಬಂದವ್ರೆ ಅಂತಿದ್ರು, ಈ ಮನೆಗೆ ಬಂದಿರೋದಂಗಾರ? ಏ ಇರಮ್ಮ ಇರಮ್ಮ, ಹೇಳೆ ಸುಧಾ, ಏನೇ ಹಿಂಗಾಗ್ಬಿಟ್ಟಿಯಾ? ಮಕ ಸಪ್ಪಗ್ ಮಾಡ್ಕೊಂಡು ಏನಾಗೈತೆ ನಿನಗೆ? ತೆಳ್ಳಗಾಗ್ಬಿಟ್ಟಿಯಲ್ಲೇ, ಒಳ್ಳೆ ಡುಮ್ ಡುಮ್ಮಕ್ಕಿದ್ದವಳು. ಇರಮ್ಮ ಇರಮ್ಮ, ನಿಂದ ಅಮ್ಮಯ್ಯ ಅಂತೀನಿ ಕಣೆ, ಯಾವ್ದಾರು ಕೂಲಿ ಕೆಲಸ ಇದ್ರೆ ಹೇಳ ಒಂಚೂರು. ಅಯ್ಯೋ ಸುಧಾ ಸುಧಾ, ನೀನು ನೀನು ಕೆಲಸ ಮಾಡ್ತೀಯನೇ? ನಂಗೆ ನಗು ಬರ್ತೈತೆ ಕಣೆ. ನಿಮ್ಮಲ್ದಾಗಿ ನಾವೇನಾರು ಕೆಲ್ಸಕ್ಕೆ ಬಂದ್ರೆ ನಾನು ಕರ್ಗಾಬಿಡ್ತೀನಿ ಕಣ, ನಾ ಬರಕಿಲ್ಲ ಅಂತಂತಿದೆ, ನೀನು ಹೊಲಕ್ಕೆ ಬರ್ತೀಯಾ? ಲೇ ಲೇ ಈರಮ್ಮ, ನನ್ನ ಗಂಡ ಎಲ್ಲ ಮಾರ್ಕೊಂಬಿಟ್ಟವನೇ ಕಣೆ, ನನಗೇನಾಗೈತೆ ಅಂತ ಅನ್ಬೇಡ ಕಣೆ. ಕರ್ಕೊಂಬಂದು ಬಾಡಿಗೆ ಮನೆಯಾಗಿರ್ಸವನೇ ಕಣೆ. ಅದು ಹೆಂಗೆ ಸಾಲ ಕೊಟ್ಟು, ಅದು ಯಾರು ಕೊಟ್ಟರು, ಅದೇನು ಒಂದಿನಕ್ಕ ಸಾಲ ಮಾಡ್ಕಣ ನಂಗಂತೂ ಒಂದು ಗೊತ್ತಿಲ್ಲ ಕಣೆ. ಈ ಮನೆ ರುದ್ರಿದಂತೆ ಕಣೆ, ರುದ್ರಿ ನನಗೆ ಬಾಡಿಗೆ ಕೊಟ್ಟವಳೆ, ಏನು ದೌಲತ್ತಾಡ್ತಾಳೆ ಗೊತ್ತಾ? ಯಪ್ಪ ಮನೆ ಬಾಡಿಗೆ ಬಂದವಳೆ ಅಂತೇಳಿ ಹೆಂಗೆಂತ ಎಂತೆಂತ ಮಾತಾಡ್ತಾಳೆ ಗೊತ್ತೇನೆ. ಅಯ್ಯೋ ಸುಧಾ ಸುಧಾ, ನಿನ್ ಗಂಡನೇ ಊರಿಗೆ ಸಾವುಕಾರ. ಹಾಂ, ಅವ್ರ ತಮ್ಮಂಗ ಒಂದು ರೂಪಾಯಿ, ಅವ್ರ ಅಣ್ಣಂಗ ಒಂದು ರೂಪಾಯಿ ಕೊಡ್ದಂಗ ಇವನೇ ದೊಡ್ಡ ಸಾವುಕಾರ ಆಗವನ. ನಿನ್ ಗಂಡಂಗೆ ಸಾವುಕಾರ ರೊಕ್ಕ ಕೊಡೋರು ಯಾರೇ ಅವ್ರೆ? ಹಾಂ, ರಾಜನ ಹೆಂಡತಿ ರುದ್ರಿ ಹತ್ರ ರೊಕ್ಕ ಐತೇನೆ? ಹಾಂ, ಈ ಮನೆ ತಗೊಳ್ಳೋಷ್ಟು ರೊಕ್ಕ ಆಯ್ತಾ? ಜಮೀನು ತಗೊಳ್ಳೋಷ್ಟು ರೊಕ್ಕ ಆಯ್ತಾ? ನಿನ್ಗೆ ಯಾರೋ ಸರಿಯಾಗಿ ಕಿವಿಗೆ ಹೂವು ಮುಡ್ಸಕತ್ತಾರ, ಬೇಸ್ ಹೇಳಕತ್ತಾನೆ ಕೇಳು. ನಿನ್ ಗಂಡ ಏನೋ ನಾಟಕ ಮಾಡಕತ್ತಾನೆ ಕಣೆ. ಹೌದಲ್ಲ, ಈರಮ್ಮ ಹೇಳ್ತಿರೋದು ಕರೆ ಐತಿ. ನನ್ನ ಗಂಡ ಊರ್ಗ ಸಾವುಕಾರನಾಗಿದ್ದ, ಅದು ಹೆಂಗೆ ಕೊಟ್ಬಿಡ್ತಾನ? ನನ್ಗ ತಲೆಗುಳ ಬಿಡಕತ್ತಾಳಲ್ಲ ಇವಳು. ಇವಳು ಮಾತು ಕೇಳ್ಕೊಂಡು ನಂಗೆ ಅಣ್ಣನ್ ಕೇಳಕ್ ಹೋದ್ರ ಪಟಿ ಪಟಿ ಪಟಿನೇ ಕೆನ್ನ ಹೊಡಿತಾನ. ಏನು ಮಾಡೋದು? ಇದರಿಂದ ಏನು ಮರ್ಮ ಐತೆ ಫಸ್ಟು ತಿಳ್ಕೊಂತೀನಿ.
ಅತ್ತೆ ಅತ್ತೆ, ಗೌಡ್ರಿಲ್ಲ ಗೌಡ್ರು?
ಓ ನನ್ನ ಮಗ ಬಂದ್ಬಿಟ್ಟವನೆ. ಎದಕ್ಕೆ ಸುಂದ್ರ ಪುರ್ಸಿ ಇಲ್ಲ ಬಂದ್ಬಿಟ್ಟಿ?
ಯವ್ವ ಯವ್ವ, ಗಣಪತಿ ಕಲೆಕ್ಷನ್ ಮಾಡ್ತಾವಿ ಕಣವ್ವ, ಎಲ್ಲಾರ ಹತ್ರನೂ ರೊಕ್ಕ ಮಾಡ್ಕೋಮ ಅಂತೇಳಿ ಫಸ್ಟ್ ಮಾಮನ ಹತ್ರನೇ ಮಾಡಮ ಅಂತ ಬಂದ್ಮೋ.
ಏ ಯಾವ ಮಾಮನ್ಲೆ ರೊಕ್ಕ ಇಟ್ಕೊಂಡವನ? ನಿಮ್ಮ ಅವನ ಹತ್ರ ರೊಕ್ಕ ಇಲ್ಲ ಕಣ, ಹೋಗು. ಯಾವ ರೊಕ್ಕನೂ ಇಟ್ಕೊಂಡಿಲ್ಲ ಅವನು. ಅವನಿಗೆಲ್ರ ಬರ್ತಾವ ರೊಕ್ಕ.
ಅಯ್ಯೋ ನೀನೇನತ್ತೆ ಒಳ್ಳೆ ಸಾವ್ಕಾರ, ಊರ್ಗ ಸಾವ್ಕಾರನ ಹತ್ರನೇ ರೊಕ್ಕಿಲ್ಲ ಅಂದ್ರೆ ಊರ್ ಮಂದಿ ಆಡ್ಕೊಂಡ್ ನಗಕ್ಕಿಲ್ಲೇನ? ಏಯ್ ನೀನೇನೋಳೆ ಮಾಮಿದಿದ್ರೆ ಐನೂರು ರೂಪಾಯಿ ನೋಟ್ನ ಎತ್ತಿ ಕೊಟ್ಬಿಡೋದು, ಗಣಪತಿ ಹಬ್ಬ ಮಾಡ್ತೀನಲ್ಲ ಎತ್ಕೊಳ್ರಲ್ಲ ಬೇಸ್ ಮಾಡ್ರಲ್ಲ ಅಂತೇಳಿ ನೀನೇನೋಳೆ.
ಅವನೇ ಸಾಲ್ಗಾರಾಗಿ ಕುಂತಾನಂತ ನಿನಗೆ ಬೇರೆ ರೊಕ್ಕ ಕೊಡ್ತಾನೆ ಓಲೆ.
ಏ ಏ ಏ ಏ ಯಾರೇ ಗೊತ್ತಾಗ್ ಮಾತಾಡ್ತಿರೋದು? ನನ್ನ ಯಾರೇ ಸಾಲಗಾರ ಅಂದಿದ್ದು? ಸಾಲ ಮಾಡಿದ್ರು ಐನೂರು ರೂಪಾಯಿ ರೊಕ್ಕ ಇಟ್ಕೊಳ್ದಿರೋಷ್ಟು ಗಂಡ್ಸಲ್ವೇ ನಾನು? ಏಯ್ ಬಾರೇ ಕಡೆ.
ಅಯ್ಯೋ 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 ಬಂದ್ಬಿಟ್ನಾ? ಫಸ್ಟ್ ಹಿಂದೆ ಸರ್ಕೊಳ್ಳೋದೇ ಒಳ್ಳೇದಿಲ್ಲ, ಕಪಾಲ್ಗೆ ಎತ್ತೊಡ್ ಬಡ್ದು ಬಿಡ್ತಾನ.
ಐ ಸಾವ್ಕಾರ ಮಾಮ ಬಂತು, ಸಾವ್ಕಾರ ಮಾಮ ಬಂತು, ಸಾವ್ಕಾರ ಸಾವ್ಕಾರ ಐನೂರು ರೂಪಾಯಿ ಕೊಡ್ರಿ ಸಾವ್ಕಾರ್ರೆ, ಗಣಪತಿ ಕೂರ್ಸಕತ್ತಾವಿ.
ನೋಡೇ ಈರಮ್ಮ, ನನಗೆ ಐನೂರು ರೂಪಾಯಿ ಕೊಡು ಅಂದ್ರೆ ಕೊಟ್ಟಿಲ್ಲ, ನಿಮ್ಮ ಮಕ್ಳು ಕೊಡ್ತಾನ ಗಣಪತಿ ಕೊರ್ಸಕ್ಕ? ನೋಡ್ತಿರು, ಒಂದು ರೂಪಾಯಿ ಇಲ್ಲ ಅಂತ ಹೇಳಿ ಒಬ್ಬ ಇತ್ತು ಕಳಿಸ್ತಾನ. ಈ ಮೊಕ್ಕಿಷ್ಟು ಬೆಂಕಿ ಹಾಕ ಎಲ್ಲ ಮಾರ್ಕೊಂಡವನೇ ಕಣೆ. ಸುಧಾ ಸುಧಾ, ನಿನ್ಗೆ ಯಾವಾರ ಸರಿಯಾಗಿ ಇಕ್ಕಾರ ನೋಡು. ನಿನ್ ಗಂಡ ಐನೂರಲ್ಲ ಸಾವಿರ ಕೊಡ್ತಾನೆ ನೋಡ್ಬೇಕಾರ. ನನ್ನ ಮಾತೇನಂದೆ ಅನ್ಕ, ನನ್ನ ಮಾತಾ ನೀನೇನಂದೆ ಅನ್ಕ. ಐನೂರು ರೂಪಾಯಿ ರೊಕ್ಕಿಲ್ಲ, ಮೂದೇವಿ ಹತ್ರ ಸಾವಿರ ರೂಪಾಯಿ ಕೊಡ್ತಾನೆ, ನೀನೇನೆ ಒಳ್ಳೆ. ನೋಡ್ತೀರ ಹಂಗೆ ನನ್ನ ಮಗನ ತಲೆ ಅಂದ್ರೆ ತಲೆ ಹೆಂಗೆ ಉಪಯೋಗಿಸ್ಕಿಟ್ಕೊಂಡು ಹೋಯ್ತಾನ ಅಂತೇಳಿ. ವರ್ಷ ವರ್ಷ ಗಣಪತಿ ಹಬ್ಬ ಬಂತಂದ್ರ ಒಂದು ಹತ್ತು ಸಾವಿರ ರೂಪಾಯಿ ಕಲೆ ಮಾಡ್ಕೊಂತಾನ ಗೊತ್ತಾ ನನ್ನ ಮಗ? ಎಂಟು ಸಾವಿರ ರೂಪಾಯಿ ಗಣಪತಿ ತಂದು ಎರಡು ಸಾವಿರ ರೂಪಾಯಿ ಡೆಕೋರೇಟ್ ಮಾಡ್ತಾನ. ಅಷ್ಟು ಕಲಿಯುಗ ಕಾರಣ ನನ್ನ ಮಗ ಹೆಂಗೆ ಕಲೆ ಹಾಕ್ತಾನ ಗೊತ್ತಾ ರೊಕ್ಕಗಳನ್ನ? ನೋಡ್ತೀರ ಹಂಗೆ. ಒಟ್ನಾಗ ರೊಕ್ಕ ಕಿತ್ಕೊಳ್ಳೋದು ನನ್ನ ಇದ್ರಾಗ ಬಂದ್ಬಿಟ್ಟೈತೆ, ಬ್ಲಡ್ಡಾಗ ಬಿಡು ಅವನ್ಗ. ಒಟ್ನಾಗ ನೀನು ಎಲ್ಲಾರ ಹತ್ರ ರೊಕ್ಕ ಕೇಳ್ತೀಯ ಅನ್ನೋದು ಕನ್ಫರ್ಮ್ ಆಯ್ತು ನೋಡ. ಏ ಸುಮ್ಕುಂದ್ರೆ ನೋಡೆ ಸುಮ್ಕ.
ಸಾವ್ಕಾರ್ ಮಾಮ, ಸಾವ್ಕಾರ್ ಮಾಮ, ಕೊಡು ಮಾಮ ರೊಕ್ಕನ, ಗಣಪತಿ ಕೂರಿಸ್ತೀವಿ. ಅತ್ತೆ ನೋಡಿದ್ರೆ ನೋಡು, ಅವನ ಹತ್ರ ಎಲ್ಲ ಐತಿ ರೊಕ್ಕ. ಅವನ್ ಗಂಡ್ಸ ಪಂಸ ಅಂತಳ. ಆ ನಿನ್ ಗಂಡ್ಸು ತಾನೆ, ಕೊಡು ಮಾವ.
ಲೇ ಲೇ ಲೇ, ನಾನೇ ಯಾವಾಗ್ಲನ್ಲಿ? ಏ ಪುರ್ಸಿ ಪುರ್ಸಿ, ನಾನೇ ಯಾವಾಗ್ಲನ್ಲಿ? ನಿಮ್ಮ ಮಾವ ಹೊಡಿಲಿ ಅಂತ ಹೇಳ್ತಿದ್ಯಲ್ಲ, ಯಪ್ಪ ಹೆಂಗ್ ಹಾಕೊಡ್ತಾವನ?
ಈ ಬೊಡ್ಡಿ ಅಂದಿರ್ತಾಳ, ಪಕ್ಕ ಅಂದಿರ್ತಾಳೇ. ನಿಂಗೇನು ಐನೂರು ರೂಪಾಯಿ ತಾನೇ ಬೇಕು ಗಣಪತಿ ಕೂರ್ಸಕ? ಐನೂರು ರೂಪಾಯಿ ಅಲ್ಲ ಬುಡ್ಡ ಇದೆ, ಸಾವಿರ ರೂಪಾಯಿ ಕೊಡ್ತೀನಿ, ತಕೊಂಡೋಗು. ಗಣಪತಿ ಬೇಸಿರ ತರಬೇಕು, ಪೂಜೆಗ ಮೊದ್ಲು ನನ್ನನ್ನೇ ಕೂಗ್ಬೇಕು, ಇಲ್ಲ ಅಂದ್ರೆ ನೋಡು ಒಂದ್ ಸಾವಿರ ರೂಪಾಯಿ ಅಲ್ಲೇ ಬಡ್ದು ಇಸ್ಕೊಂಬರ್ತೀನಿ, ಸರಿಯೇನಾ? ಏಯ್ ಏಯ್ ಪುರ್ಸಿ ನೋಡ್ಲೆ, ಏನ್ ತಲೆ ಅಂದ್ರೆ ತಲೆ. ಅವಮ್ಮ ಹಂಗಂದೇ ಇಲ್ಲ, ಹೆಂಗ್ ಅನ್ಬಿಟ್ಟ ಅನ್ಬಿಟ್ಟು ಹೆಂಗ್ ಕಿತ್ಕಂತಾನ? ಲೋ ಲೋ, ಹೇಳಕ್ಕಿಲ್ಲ ಹೇಳಕ್ಕಿಲ್ಲ, ಸುಮ್ ತಿರುಗ್ಲ ತಿರುಗ್ಲ ಒಳ ಹಿಂಗ್ ಬಿಡ್ಬೇಡ, ನಂಗೆ ಭಯ ಆಯ್ತವ. ನಂಗಿಂತ ಚಿಕ್ಕ ಹುಡುಗರು ನೋಡಿದ್ರ ನೀವೇನಾರು ಕಂಡ್ಬಿಟ್ರೆ ನಂಗೆ ಭಯ ಆಯ್ತವ, ಸುಮ್ನಿರ್ಲೇ.
ಮತ್ತ ಬೊಡ್ಡೈನ ಅವನೇನೋ ಮಾತಾಡಿ ಇಸ್ಕೊಂತಾನ, ಫಸ್ಟ್ ರೊಕ್ಕ ಇಸ್ಕೊಳ್ಳಿ ಸುಮ್ ಕುಂದ್ರು. ಮೊದ್ಲಾಗ ಅನಿಶ್ ಯಾಕ ಕೊಡ್ತೀಯಲ್ಲ, ಮುಚ್ಕೊಂಡ್ ಕುಂತ್ಕೊಂಬೇಕು ಸುಮ್ಕ. ರೊಕ್ಕ ಇಸ್ಕೊಳ್ಳೋವರೆಗೂ ಗಪ್ಚುಪ್.
ಹ್ಮ್ ಸರಿ ಬಿಡು, ಆಯ್ತು, ಎದಕ್ ಹೋಯ್ತು, ಇಸ್ಕೋ ಇಸ್ಕೋ.
ಕೊಡು ಸಾವ್ಕಾರ್ರೆ ಫಸ್ಟ್ ರೊಕ್ಕನ. ಆಮ್ಯಾಗ ಇನ್ನೇನ್ ಹಿಡ್ಕೊಂಡು ಕಲ್ ಕೈ ಮಸಿತಾವ್ ನೋಡ್ರಿ, ಕೊಡ್ತಾನೆ ಇವನ ಹತ್ರ ಐತೆ ಅಂತ ಹೇಳಿ ಪಕ್ಕಿಸಿತಾವ್ರೆ ನಿನ್ನ ಹೆಂಡ್ರು. ಅಲ್ಲ, ಕೊಡಿ ಸಾವ್ಕಾರ್ರೆ, ಅವ್ರ ಎದುರುಗ ಕೊಡಿ ಸಾವ್ಕಾರ್ರೆ ಒಂದ್ ಸಾವಿರ ರೂಪಾಯ.
ಬೊಡ್ಡೆ ಐಕ್ಳು, ಹಾ ನನ್ನನ್ ನೋಡಲ್ ಕಿರಿತಾರ ಏನ? ಒಂದ್ ಸಾವಿರ ರೂಪಾಯಿ ಇಲ್ಲ ಏನ ನನ್ನ ಹತ್ರ? ನಾನು ಅಷ್ಟು ಗಂಡ್ಸಲ್ಲೇನ? ಕೊಡ್ತೇನೆ ಇರೋಲ್ಲ, ಕೊಡ್ತೇನೆ ಇರೋಲ್ಲ.
ಲೇ ಈರಮ್ಮ, ನಿನ್ ಮಗಂಗ್ ಐತಿ ಕಣೆ, ಬುಡಕಿಲ್ಲ ಮಾತ್ರ ನಿನ್ ಮಗಂಗ್ ಐತಿ. ಹೆಂಗ್ ಬಿಟ್ಟಿಂಗ್ ಇಟ್ಟು ಹೇಳಕತ್ತಾನ? ನಾನು ಯಾವಾಗ ಅಂದೆ ಅಯ್ಯ ಗಂಡ್ಸಲ್ಲ ಅಂತೇಳಿ, ಹಿಂಗೂ ಹೇಳ್ಕಿತ್ಕಂತಾರೇನೆ? ಮಗನ್ ತಲೆ ಅಂದ್ರೆ ತಲೆ ಟ್ಯಾಲೆಂಟು ಅಂತ ಹೇಳಿಲ್ಲಕ್ಕ. ಶ್ರಾವಣ ಕಳೆದು ಆಷಾಢ ಬಂದು ಶ್ರಾವಣ ಕಳೆದು ಬೇ ನನ್ನ ಮಗ ಟಾಪಾಗಿ ಬರ್ತಾನೆ ಗೌರಿ ಅಷ್ಟಲ್ಲಿ, ಸರಿ ಏನಾ? ನೋಡ್ತೀರ ಹಂಗೆ ನನ್ನ ಮಗ ಗೌರಿಗೆ ಟಾಪಲ್ಲಿ ಬರೋದು. ಆ ಕಿರತಾವ್ಕ ಮೂವಿ ಡೈಲಾಗ್ನ ನೀನು ಹೊಡೆಯಕ್ಕೆ ಬರ್ದೇ ಇರುವೆ, ಏನೇನೋ ಹೇಳಿ ತಲೆ ತಿನ್ಬಿಟ್ಟೆ ಅಲ್ಲ. ನಿನ್ನ ಮಗಂಗೆ ಐತಿ ಇರುವಸಿ, ಯಾವ ಟಾಪಲ್ಲಿ ಬರ್ತಾನ ಮಾಡ್ತೀನಿ ಒಂಚೂರು. ಹೊರಗಡೆ ಸಿಗ್ಲಿ, ಮ್ಯಾತ್ ಮ್ಯಾತ ಮೇಲೆ ಒದೆಯದ ಅವನ್ಗ. ಏನೋ ಬಿಡಮ್ಮ, ಟಿವಿಯಾಗ ನೋಡ್ಕೊಂಡು ಎಷ್ಟು ಅಷ್ಟೋ ಇಷ್ಟೋ ಕಲ್ತಿ ಹೊಡಿತೀವಿ ಡೈಲಾಗ್ಗಳನ್ನ. ನಿನ್ ಥರ ನಾವು ಥಿಯೇಟ್ರಲ್ಲೇ ಹೋಗಿ ನೋಡಲ್ಲ ಕಣ.
ತಗೊಳ್ರಲ್ಲ ಹುಡುಗ್ರ ಒಂದ್ ಸಾವಿರ ರೂಪಾಯಿ ರೊಕ್ಕ. ನಮ್ಮೂರಾಗ ಬೇಸಿರ ಗಣಪತಿ ಕೊರ್ಸ್ಬೇಕು, ಸರಿ ಏನಾ? ಇಷ್ಟ ಸಾವುಕಾರ್ರ ಒಂದ್ ಸಾವಿರ ಕೊಟ್ಟವ್ರೆ ಅಂತ ಹೇಳ್ಕೊಂಬರ್ಬೇಕು ಎಲ್ಲ ಕಡೆ. ಆ ನನ್ಗೆ ಗೊತ್ತಿರ್ಬೇಕು.
ಸಾವ್ಕಾರ್ರೆ,
ಜೈ.
ಸಾವ್ಕಾರ್ರೆ, ಈ ಸರ್ ಬ್ಯಾನರ್ ನಿಮ್ದೆ ದೊಡ್ಡದು ಬಿಡ್ರಿ ಸಾವ್ಕಾರ್ರೆ. ಸಾವ್ಕಾರ್ರು ಐನೂರು ರೂಪಾಯಿ ಕೊಟ್ಟಿದ್ರು ಅಂತ ಹೇಳಿ ಹಾಕಿಸ್ಕೊಂಡ್ ಬರ್ತೀವಿ ಸಾವ್ಕಾರ್ರೆ. ಸೂಪರ್ ಸೂಪರ್ ಸಾವ್ಕಾರ್ರೆ. ಒಂದ್ ಸಾವಿರ ರೂಪಾಯಿ ನೋಟ್ ಕಟ್ಟಿರ. ಮೊದ್ಲು ನೀವೇ ಪೂಜೆ ಬರ್ಬೇಕು. ಪೂಜೆಗ ನೀವೇ ಏನಾರು ಬ- ರಸಾಯನ ಅವು ಇವು ಮಾಡ್ಕೊಡ್ಬೇಕು. ಈಗಲೇ ಹೇಳಕತ್ತಾವಿ. ನಿಮ್ಮ ಮನೆಯಿಂದನ ಬುಗುರಿ ಕಾಳು ಇಲ್ಲಾಂದ್ರ ರಸಾಯನ ಏನಾರು ಬರ್ಬೇಕು ಸಾವ್ಕಾರ್ರೆ. ಇಲ್ಲಾಂದ್ರೆ ಉಗ್ಗಿ ಏನಾರು ಮಾಡ್ಕೊಟ್ಬಿಡ್ರಿ.
ಏ ಆಕೆ ಅವಳ ಕೂಲಿ ದುಡ್ಡು ದುಡ್ಡು ದುಡ್ದು ತಂದು ಹಾಕ್ತಾಳೆ ಬುಡ್ಲೆ. ನಾನೊಂದ್ ಸಾವಿರ ರೂಪಾಯಿ ಇಸ್ಪೆಟ್ಟಾಗ ಗೆದ್ದಿದ್ದೆ, ಅದಕ್ಕೆ ತಗೊಂಬಂದ್ ಕೊಟ್ಟೀನಿ, ತಗೊಂಡೋರಿ. ಇವತ್ತು ನಿಮ್ದೇ ಮಜಾ ಮಾಡ್ಬಿಡ್ರಿ. ಎಲ್ಲಾರ ಹತ್ರನೂ ಹೇಳ್ರಿ, ಸಾವ್ಕಾರರು ಒಂದ್ ಸಾವಿರ ಕೊಟ್ಟಾರ ನೀವು ಕೊಡ್ರಿ ಅಂತೇಳಿ. ಈ ಸರ್ ನಮ್ಮ ಊರಾಗ ಟಾಪ್ ಗಣಪತಿ ತಂದು ಕೂರಿಸ್ರಿ, ಸರಿ ಏನಾ?
ಸಾವ್ಕರ್ಗೆ ಜೈ, ಸಾವ್ಕರ್ಗೆ ಜೈ, ಸಾವ್ಕರ್ಗೆ ಜೈ. ಗಣಪತಿ ಬಪ್ಪ ಮೋರ್ಯ, ಮಂಗಳ ಮೂರ್ತಿ ಮೋರ್ಯ. ಗಣಪತಿ ಹಬ್ಬಕ್ಕ ಸಾವ್ಕಾರ ಐನೂರು ರೂಪಾಯಿ ಕೊಟ್ಟವ್ರೆ. ಜೈ ಜೈ ಜೈ.
ಹಾ ಇದೇ ತರ ಇರ್ಲಿ, ಇದೇ ತರ ಇರ್ಲಿ ನನ್ ಬಗ. ಹಾ ಇದೇ ತರ ಮಾತಾಡ್ಬೇಕು, ಇದೇ ತರ ಒಳ್ಳೇದಾಗ್ ಮಾತಾಡ್ಬೇಕು, ಸರಿ ಏನಾ? ತಗೊಂಡೋರಿ ತಗೊಂಡೋರಿ.
ಮಚ್ಚಿ, ಐನೂರು ರೂಪಾಯಿ ರೊಕ್ಕ ಬಂತು ಬಾರ್ಲೆ. ಸಾವಿರ ರೂಪಾಯಿ, ಐನೂರು ರೂಪಾಯಿ ಬರುತ್ತಾ ನೂರು ರೂಪಾಯಿ ಬರುತ್ತಾ ಅನ್ಕೊಂಡಿದ್ದಿ. ಸಾವಿರ ರೂಪಾಯಿ ಕೊಟ್ಬಿಟ್ಟವೆ, ಎಲ್ಲ ಕುಡ್ದಿರಂಗವನ. ಬಾ ಬಾ ಬಾ. ಹೆಂಗ ಸಾವಿರ ರೂಪಾಯಿ ಬಂತು, ಇನ್ನೊಂದ್ ಹತ್ತು ಸಾವಿರ ಕಲೆ ಹಾಕದೆ ಎಷ್ಟೊತ್ತು. ಬಾ ಬಾ. ಹ್ಞೂ ಸರಿ ನಡಿಲೆ ಮಚ್ಚಿ. ಸುಧಾ ಅತ್ತೆ ನೋಡಕತ್ತಾಳ, ಆಮ್ಯಾಗ ಬಂದು ಕಣ್ಗಿನ್ ಕಿತ್ತಾಕ್ಬಿಟ್ಟಾಳು. ಬೇಸಿಲ್ಲ. ಹಬ್ಬ ಆಗೋವರೆಗೂ ಆಕಿ ಜೊತೆ ಮಾತಾಡದೆ ಇರೋದೇ ಒಳ್ಳೇದು. ನಡಿ ನಡಿ, ಓಡು ಓಡು. ಹ್ಞೂ ಸರಿ ಅಮ್ಮ, ನಡಿ ಮಚ್ಚಿ, ಆಯ್ತು. ಸಾವ್ಕಾರ್ರಿಗೆ ಜೈ. ಒಂದ್ ಸಾವಿರ ರೂಪಾಯಿ ಕೊಟ್ಟವ್ರೆ ಸಾವ್ಕಾರರು. ಗೌರಿ ಗಣೇಶ ಹಬ್ಬಕ್ಕೆ ಜೈ.
ಸಾವ್ಕಾರ್ಗೆ ಜೈ, ಸಾವ್ಕಾರ್ಗೆ ಜೈ. ಅವ್ರೇನ್ರು ಶಂಡ ಅಂದ್ಲು ಜೈ.
ಇದ್ಯಾವನ್ಲೇ ಹುಚ್ಚ ಬರ್ತಿ ನನ್ ಮಗ, ಎದಕ್ಕೆ ಇದೆಲ್ಲ ಹೇಳಕ್ ಹೋಯ್ತಿ? ಆ ಹುಚ್ಚ ನನ್ ಮಗ, ನಾನೇನಾರು ಹೇಳಿನೇನ್ಲೇ ಇದೇಳು ಅಂತೇಳಿ? ಥು, ಅವಯ್ಯ ಸಾವಿರ ರೂಪಾಯಿ ಕಿತ್ಕೊಳಕ್ಕೂ ಬದ್ಲೇ ಪೂರ್ತಿ ಮುಂದಕ್ಕೆ ಓಡ್ಲಾ ನೀನ್ ಮೊದ್ಲು. ಅಣ್ಣ ಕಿತ್ಕೊಂಡ್ಬಿಡ್ತಾನ. ಹ್ಞೂ ಇರು ಇರು ಮಚ್ಚಿ, ಓಡ್ತೀನಿ ಓಡ್ತೀನಿ ಇರು.
ನಿಂತ್ಕೊಳ್ರಲ್ಲೇ ಬೊಡ್ಡ ಐಕ್ಲ, ನಿಂತ್ಕೊಳ್ರಿ. ಸಾವ್ಕಾರಗೆ ಶೆಂಡ ಅಂದ ಎಂಟಿಗ ಅಂತೀಯ. ನಿಂತ್ಕ ನಿಂತ್ಕರಿ, ಐತಿ ನಿಮ್ಗ.
ಅಯ್ಯೋ ಹುಚ್ಚ ನನ್ ಮಗನ, ನಡಿ ಮೊದ್ಲು, ಇಲ್ಲ ಅಂದ್ರೆ ಸಾವುಕಾರರು ಅದ್ನು ಕಿತ್ಕೊಂಡ್ಬಿಡ್ತಾರ ರೊಕ್ಕ. ಓಡ್ಲೆ ಹುಚ್ಚ ಬರ್ತಿ ನನ್ ಮಗನ, ನಿನ್ನ ಯಾಕಾರ ಕರ್ಕೊಂಬದ್ದು ಹೊತ್ತು.
ಹಂಗ ಅನ್ಬಾರ್ದಿತ್ತ, ಬರಲೇ ರೊಕ್ಕ ಕಿತ್ಕೊಂಬಿಡ ನೋಡ್ರಿ ನೋಡ್ರಿ.
ಅಯ್ಯೋ ಹುಚ್ಚ ನನ್ ಮಗನ್ ಸವಾಸ ಆಯ್ತು. ಬಾರ್ಲೇ ತಿಪ್ಪೇಸ, ನಾ ಓಡ್ ಓಡ್, ಇಲ್ಲ ಅಂದ್ರೆ ಸಾವುಕಾರ ಕಿತ್ಕೊಂಡ್ಬಿಡ್ತಾನ. ಒಂದ್ ಸಾವಿರ ರೂಪಾಯಿ ಇದೆ, ಓಡ್ ಓಡು.
ಬೊಡ್ಡ ಐಕ್ಳು ಏನೇನೇ ಹೇಳು ಓಡೈತಾರಲ್ಲ ಈ ಹುಡುಗರು. ರೊಕ್ಕ ಕೊಡೋದು ತಪ್ಪೈತ್ ನೋಡ. ಸಾರ್ಬೇಕಾರೆ ಏನ್ ಸಾರ್ಬೇಕು ಅನ್ನೋದು ಗೊತ್ತಾಗಕ್ಕಿಲ್ಲ. ಅವ್ರೇನ್ರು ಶೆಣ್ಣ ನನ್ ಮಗ ಅನ್ಲು ಅಂತಾನೆ. ಥು.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.